Menstrual hygiene ಅಂದ್ರೆ ಮುಟ್ಟಿನ ಟೈಮಲ್ಲಿ ನೈರ್ಮಲ್ಯ ಮೇಂಟೈನ್ ಮಾಡೋದು ಅಂತ. ಮುಟ್ಟು ಅಂದ್ರೆ ಏನು? ತಿಂಗಳು ತಿಂಗಳು ಹೆಣ್ಮಕ್ಳಿಗೆ ಈ ಗರ್ಭಕೋಶದ ಒಳಗಿನ ಪದರ ಅಂದ್ರೆ ಇನ್ನರ್ ಲೈನಿಂಗ್ ಮತ್ತೆ ರಕ್ತ ಹೊರಗೆ ಯೋನಿಯಿಂದ ಹೊರಗೆ ಬರುತ್ತೆ. ಇದನ್ನ ನಾವು ಮುಟ್ಟು ಅಂತ ಕರಿತೀವಿ. ಸುಮಾರು 1.8 ಶತಕೋಟಿ ಹೆಣ್ಮಕ್ಳಿಗೆ ವರ್ಲ್ಡ್ ಓವರ್ ಈ ಮುಟ್ಟಾಗುತ್ತೆ. ಆ ಟೈಮಲ್ಲಿ ಅವ್ರೇನಾದ್ರು ನೈರ್ಮಲ್ಯನ ಮೇಲೆ ಕಾಪಾಡಿಕೊಳ್ದಿದ್ದರೆ ತುಂಬಾ ಆರೋಗ್ಯಕ್ಕೆ ಹಾಗೆ ಘನತೆಗೂ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಅದು ಬಹಳ ಮುಖ್ಯ ನಮ್ಗೆ. ಹೇಗೆ ಮಾಡೋದು ಅಂದ್ರೆ ಸುಮಾರು ವಿಧಗಳಿದಾವೆ. ಫಸ್ಟ್ ಮೋಸ್ಟ್ ಇಂಪಾರ್ಟೆಂಟ್, ಎಲ್ಲದಕ್ಕಿಂತ ಮುಖ್ಯ ಏನು ಅಂದ್ರೆ ಮೊದಲು ಬೇಸಿಕ್ ಇಂಪಾರ್ಟೆಂಟ್ ಥಿಂಗ್ಸ್ ಅನ್ನು ಮಾಡ್ಬೇಕು. ಒಂದೇನೋ, ಕೈ ಎಲ್ಲದರ ಮುಂಚೆ ಕೈ ತೊಳ್ಕೊಬೇಕು. ಎಲ್ಲ ಆದ್ಮೇಲೆ ಕೈಯನ್ನು ಕ್ಲೀನ್ ಆಗಿ ಇಟ್ಕೊಂಡು ಏನನ್ನು ಮುಟ್ತೇವೋ, ಯಾವ ವಸ್ತು ಮುಟ್ತೇವೋ ಅದನ್ನ ಕೈ ಕ್ಲೀನ್ ಮಾಡ್ಕೊಂಡು ಡ್ರೈ ಮಾಡ್ಕೊಂಡು ಮುಟ್ಬೇಕು. ಆ ಜಾಗ, ಆ ಯೋನಿಯ ಜಾಗನ ತುಂಬಾ ಕ್ಲೀನ್ ಆಗಿ ಇಟ್ಕೋಬೇಕು. ಅದನ್ನ ಶೇವ್ ಮಾಡೋದಾಗ್ಲಿ, ಇನ್ನೇನಾದ್ರು ಸಾಬೂನು ಮತ್ತೆ ಇನ್ನೇನಾದ್ರು ಹಾಕೋದಾಗ್ಲಿ ಅದೆಲ್ಲ ಮಾಡಕ್ಕೆ ಹೋಗ್ಬಾರ್ದು. ಒಳಗಿನ ಬಟ್ಟೆಗಳು ಹಾಗೆ ಹೊರಗಿನ ಬಟ್ಟೆಗಳನ್ನ ಕ್ಲೀನ್ ಆಗಿ ಇಟ್ಕೋಬೇಕು. ದಿನಾನು ಅದನ್ನ ತೊಳಿಬೇಕು, ಡ್ರೈ ಮಾಡ್ಬೇಕು, ಹಾಕೋಬೇಕು. ಬೇರೆಯವ್ರು ಯಾರ ಬಟ್ಟೆನೂ ನಾವು ಉಪಯೋಗಿಸಬಾರ್ದು. ಆ ಜಾಗನ ಎಷ್ಟು ಶುದ್ಧವಾಗಿ ನಾವು ಇಟ್ಕೋತೇವೋ ಅಷ್ಟು ಬೆಟರ್. ಇದನ್ ಬಿಟ್ಟು ಚೆನ್ನಾಗಿ ಹೆಣ್ಮಕ್ಳು ನೀರ್ ಕುಡಿಬೇಕು, ನೀರ್ ಕುಡಿದು ಚೆನ್ನಾಗಿ ನಿದ್ದೆ ಮಾಡ್ಬೇಕು, ಏನಕ್ಕೂ ಸ್ಟ್ರೆಸ್ ಅನ್ನೋದನ್ನ ತಗೋಬಾರ್ದು. ಇದೆಲ್ಲ ಬೇಸಿಕ್ ಪಾಯಿಂಟ್ಸ್. ಈಗ ಸಾಧನೆಗಳ ವಿಚಾರ ಮಾತಾಡೋಣ. ಕಾಮನೆಸ್ಟ್ ಸಾಧನೆ ಏನು? ಸ್ಯಾನಿಟರಿ ನ್ಯಾಪ್ಕಿನ್ ಅಂದ್ರೆ ಪ್ಯಾಡ್ ಅಂತ ಅದನ್ನ ಕರಿತೀವಿ. ಈ ಪ್ಯಾಡ್ಗಳು ನಮ್ಗೆ ಎಲ್ಲಾ ಅಂಗಡಿಗಳಲ್ಲೂ ಸಿಗುತ್ತೆ. ಅದ್ ಹೇಗೆ? ಅದನ್ನ ತಗೊಂಡ್ಬಿಟ್ಟು ಅದಕ್ಕೊಂದು ಸ್ಟಿಕ್ಕರ್ ಇರುತ್ತೆ, ಅದನ್ನ ತೆಗೆದ್ಬಿಟ್ಟು ಇದು ಅಂಡರ್ ಗಾರ್ಮೆಂಟ್ ಅಂಟಿಸ್ಕೊಂಡು ಉಪಯೋಗಿಸ್ಬೇಕು. 3ರಿಂದ 4 ಗಂಟೆಯಲ್ಲಿ ಅದನ್ನ ತೆಗಿಬೇಕು. ತೆಗೆದ್ಬಿಟ್ಟು ಕವರ್ ಅಥವಾ ಟಿಶ್ಯೂ ಅಲ್ಲಿ ಹಾಕ್ಬಿಟ್ಟು ಕಸದ ಬುಟ್ಟಿಲಿ ಎಸಿಬೇಕು. ಅದನ್ನ 3ರಿಂದ 4 ಗಂಟೆ ಮೇಲೆ ಯೂಸ್ ಮಾಡಬಾರ್ದು. ಕಸದ ಬುಟ್ಟಿಲೇ ಹಾಕ್ಬೇಕು, ಕಮೋಡಲ್ಲಿ ಫ್ಲಶ್ ಮಾಡಬಾರ್ದು. ಸ್ಯಾನಿಟರಿ ನ್ಯಾಪ್ಕಿನ್ ಎಲ್ಲ ಮುಖ್ಯಾಂಶ ಹೆಂಗಸ್ರು ಅದನ್ನೇ ಯೂಸ್ ಮಾಡೋದು. ಈಗ ಹೊಸದಾಗಿ ಒಂದು ಮೆನ್ಸ್ಟ್ರಲ್ ಕಪ್ ಅಂತ ಬರ್ತಾ ಇದೆ. ಅದು ತುಂಬಾ ಜನ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾರೆ. ಬಟ್ ಅದನ್ನ ಸ್ವಲ್ಪ ನೋಡ್ಕೋಬೇಕು. ಚೆನ್ನಾಗಿ ಅದನ್ನ ವಾಶ್ ಮಾಡ್ಬೇಕು. ಮುಟ್ಟು ನಿಂತ ಮೇಲೆ ಅದನ್ನ ನೀರಲ್ಲಿ ಹಾಕಿ 1ರಿಂದ 2 ನಿಮಿಷ ಕುದಿಯೋ ನೀರಲ್ಲಿ ಇಟ್ಟು ಕ್ಲೀನ್ ಮಾಡಿ ಡ್ರೈ ಮಾಡಿ ಇಟ್ಕೋಬೇಕು. ಅದು ಇನ್ನೊಂದು ಸಾಧನೆ. ಮೂರನೇದು ಒಂದು ಟ್ಯಾಂಪೋನ್ ಅಂತ ಬರುತ್ತೆ. ಇದೇನು ಅಂದ್ರೆ ಒಂದು ಬಾಲ್ ತರ ಇರುತ್ತೆ, ಕಾಟನ್ ಬಾಲ್ ತರ. ಅದನ್ನ ಯೋನಿ ಒಳಗೆ ಇಟ್ಕೊಂಡು ಮುಟ್ಟಿನ ಟೈಮಲ್ಲಿ ಇಟ್ರೆ ಅದು ರಕ್ತನೆಲ್ಲ ಹೀರ್ಕೊಂಡು ನೈರಾಮ್ಯನ ಮೇಂಟೈನ್ ಮಾಡಕ್ ಹೆಲ್ಪ್ ಮಾಡುತ್ತೆ. ಅದನ್ನು ಒಂದು 4ರಿಂದ 8 ಅವರಲ್ಲಿ ತೆಗೆದ್ಬಿಡ್ಬೇಕು. ಅದ್ರ ಮೇಲೆ ಇಟ್ಕೊಂಡ್ರೆ ಸೋಂಕುಗಳೆಲ್ಲ ಬರೋ ಚಾನ್ಸಸ್ ಇರುತ್ತೆ. ಪೀರಿಯಡ್ ಅಂಡರ್ ವೇರ್ ಅಂತಾನು ಇರುತ್ತೆ. ಇದು ಹೇಗೆ? ರೆಗ್ಯುಲರ್ ಅಂಡರ್ ಗಾರ್ಮೆಂಟ್ಸ್ ತರಾನೇ ತೆಗೆಯೋದು ಮತ್ತೆ ಹಾಕೋದು, ವಾಶ್ ಮಾಡೋದು, ಪುನಃ ಯೂಸ್ ಮಾಡೋದು. ಅಂಡ್ ಆಗ್ಲೇ ಹೇಳಿದ ತರ ಕೈಯನ್ನ ಹಾಕೊಳಕ್ ಮುಂಚೆ ಮತ್ತೆ ಯೂಸ್ ಮಾಡಿದ್ಮೇಲೆ ಚೆನ್ನಾಗಿ ವಾಶ್ ಮಾಡ್ಕೊಂಡು ಡ್ರೈ ಮಾಡ್ಬೇಕು. ಇದು ವೆರಿ ಇಂಪಾರ್ಟೆಂಟ್. ಈಗ ಇದೆಲ್ಲ ನಾನು ಮಾತಾಡಿದ್ದು, ಇದೆಲ್ಲ ನಾ ಹೇಳಿದ್ದು, ಈ ಹೆಣ್ಮಕ್ಳಿಗೆ ನಾವು ಅದ್ರ ವಿಚಾರ ಶಿಕ್ಷಣ ಕೊಡ್ಬೇಕು. ಅದನ್ನ ಒಂಥರ ಟ್ಯಾಬು ಅಂತ ಮಾಡ್ಬಿಟ್ಟು ಅವ್ರಿಗೆ ಭಯ, ಅವ್ರಿಗೆ ಮೂಢನಂಬಿಕೆಗಳನ್ನೆಲ್ಲ ಭರಿಸಬಾರ್ದು. ಅವ್ರಿಗೆ ಅದನ್ನ ಹೆಂಗ್ ಯೂಸ್ ಮಾಡೋದು, ಎಲ್ಲ ಕಡೆನೂ ಸಿಗೋ ಹಂಗ್ ಮಾಡ್ಬಿಟ್ಟು ಅದ ಹೆಂಗ್ ಯೂಸ್ ಮಾಡೋದು, ಎಲ್ ಬಿಸಾಕೋದು, ಅದನ್ನೆಲ್ಲ ಹೇಳ್ಕೊಡ್ಬೇಕು. ಬಿಸಾಕಲು ಜಾಗಗಳು ಇರ್ಬೇಕು, ಕ್ಲೀನಾಗಿ ಬಿಸಾಕಕ್ಕಾಗ್ಬೇಕು, ಶೌಚಾಲಯಗಳು ಕ್ಲೀನ್ ಆಗಿರ್ಬೇಕು. ಇದು ವೆರಿ ಇಂಪಾರ್ಟೆಂಟ್. ಬರೀ ನಾವು ಮಾತಾಡಿದ್ರೆ ಆಗೋದಿಲ್ಲ. ಆ ಸ್ಯಾನಿಟರಿ ಪ್ಯಾಡ್ ಇರುತ್ತಲ್ಲ, ಅದನ್ನ ತೆಗೆದು ಬಿಟ್ಟು ಆ ಸ್ಟಿಕ್ಕರ್ ಅನ್ನು ತೆಗೆದು ನೀಟಾಗಿ ಅಂಡರ್ ಗಾರ್ಮೆಂಟ್ ಅಂಟಿಸ್ಕೋಬೇಕು. ಅದನ್ನ ಆಮೇಲೆ ಅಂಡರ್ ಗಾರ್ಮೆಂಟ್ ಅನ್ನು ಹಾಕೊಂಡು ಎಲ್ಲಾ ಕೆಲಸಗಳನ್ನು ಮಾಡ್ಕೋಬಹುದು. About 4 hours to 5 hours ಅಲ್ಲಿ ಅದನ್ನ ತೆಗೆದುಬಿಟ್ಟು ಬಿಸಾಕ್ಬೇಕು. ಸ್ಯಾನಿಟರಿ ನ್ಯಾಪ್ಕಿನ್ ಆಗ್ಲಿ, ಈ ಟ್ಯಾಂಪೋನ್ ಅನ್ನೋದನ್ನಂತೂ 4 to 8 hours ಅಲ್ಲಿ ತೆಗೆದ್ಬಿಟ್ಟು ಬಿಸಾಕ್ಬೇಕು. ಹಾಗೆ ಮೆನ್ಸ್ಟ್ರಲ್ ಕಪ್ನು ಅದೇ ತರ ಒಂದ್ 6 to 8 hours ಆದ್ಮೇಲೆ ಅದನ್ನ ಕ್ಲೀನ್ ಮಾಡಿ ವಾಪಸ್ ಯೂಸ್ ಮಾಡಿ. Sanitary pads, sanitary napkins, tampons, menstrual cups, period underwear, ಈ ತರ ಎಲ್ಲ ಇದೆಲ್ಲ ಬೇಕಾದಷ್ಟು ಟೈಪ್ಸ್ ಅಲ್ಲೂ ಇರುತ್ತೆ. ಎಲ್ಲ all of them are good. ಯಾವ್ದನ್ ಬೇಕಾದ್ರೂ ಯೂಸ್ ಮಾಡಿ. ಎಷ್ಟೇ ಕಮ್ಮಿ ಬ್ಲೀಡಿಂಗ್ ಇದ್ರು ಒಂದ್ 4-5 hours, about 3 to 4 pads change ಮಾಡ್ಬೇಕು ದಿನದಲ್ಲಿ. ಪ್ಯಾಡ್ ಅನ್ನ ಇಲ್ಲ ಪೇಪರ್ ಅಲ್ಲಿ, ಟಿಶ್ಯೂ ಪೇಪರ್ ಅಲ್ಲಿ ಅಥವಾ ಒಂದ್ ಕವರ್, ಸ್ಯಾನಿಟರಿ ಬ್ಯಾಗ್ ಅಂತಾನೆ ಬರುತ್ತೆ, ಅದ್ರಲ್ಲಿ ಹಾಕ್ಬಿಟ್ಟು ನೀಟಾಗಿ ಸುತ್ತಬಿಟ್ಟು ಕಸದ ಬುಟ್ಟಿಗೆ ಬಿಸಾಕ್ಬೇಕು. ಕಮೋಡ್ ಅಲ್ಲಿ ಮಾತ್ರ ಯಾವತ್ತೂ ಫ್ಲಶ್ ಮಾಡಬಾರ್ದು, ಯಾಕೆಂದ್ರೆ ಕಮೋಡ್ ಬ್ಲಾಕ್ ಆಗೋಗುತ್ತೆ. ಅಂಡ್ ರೋಡ್ ಮೇಲೆಲ್ಲ ಹಾಕೋದು ಅಂತದೆಲ್ಲ ಮಾಡ್ಲೇಬಾರ್ದು. ನೀಟಾಗಿ ಅದನ್ನ ಮುಚ್ಚಿಬಿಟ್ಟು ಎಸಿಬೇಕು.